ರೈತರು ತುಂಬ ಸುಮಾರು ದಿವಸದಿಂದ ಹೋರಾಟ ನಡೆಸಿದರು. ಪ್ರತಿ ತಾಲೂಕು ತಾಲೂಕದಲ್ಲಿ, ಜಿಲ್ಲೆದಲ್ಲಿ, ಬೆಳಗಾವಿದಾಗಲಿ ಎಲ್ಲಿಯೂ ಆಗಲಿ ಹೋರಾಟ ಮಾಡಿದ್ಯಾರು. ಇನ್ನೂ ತನಕ ಕಬ್ಬಿನ ದರ ಏರಿಕೆ ಆಗಿಲ್ಲ. ಎಲ್ಲ ಗೋರ್ಮೆಂಟ್ ಸರ್ಕಾರ ಏರಿಕೆ ಮಾಡಬೇಕು. ಮತ್ತು ಈ ಬರೋ ಬರೀ ಇವತ್ತು ಏಳು ದಿನ ಏಳು ತಾರೀಕದಲ್ಲಿ ಏರಿಕೆ ಮಾಡ್ತಾನಂತ ಹೇಳಿ ಒಂದು ಭರವಸೆ ಕೊಟ್ಟಿರ, ಆದರೂ ಇನ್ನೂ ತನಕ ಏರಿಕೆ ಆಗಿಲ್ಲ. ಅದನ್ನ ತಕ್ಷಣ ನೀವು ಏರಿಕೆ ಮಾಡೋದಿಲ್ಲ ಅಂದ್ರೆ ನಮ್ಮ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಅವರಿಗೆ ನಾವು ರೈತರಿಗೆ ಬೆಂಬಲ ಕೊಟ್ಟು ನಾವೆಲ್ಲ ಕಾರ್ಯಕರ್ತರು ಬರೋ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಎಲ್ಲರೂ ನಾವು ಅವರು ಮುನ್ನೂರ ಮೂರು ಸಾವಿರದ ಐದುನೂರು ಅವ್ರಿಗೆ ಕಬ್ಬಿನ ದರ ಏರಿಕೆ ಮಾಡೋದಿಲ್ಲ ಅಂದ್ರೆ ನಾವು ಬರೋ ದಿನದಲ್ಲಿ ಉಪ ಉಪವಾಸ ಸತ್ಯಾಗ್ರಹ ಬೆಳಗಾವದಲ್ಲಿ ಅದ್ಧೂರಿಯಾಗಿ ಮಾಡ್ತೀವಿ ಅಂತೇಳಿ ನಮ್ಮ ಇನ್ನೊಂದು ಮನವಿ.
ಏನೇನು ಬೇಡಿಕೆ ಇದೆ?
ಈಗ ಕಬ್ಬ ಮೂರು ಸಾವಿರ ಒಂದು ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು ಅಂತಲೇ ಮಾಡ್ತೀನಿ ಅಂತ ಹೇಳಿದರು. ಇನ್ನೂ ತನಕ ಮಾಡಿಲ್ಲ. ಯದ್ ಪ್ರತಿ ತಾಲೂಕದಲ್ಲಿ ಎಂಥ ಹೋರಾಟಗಳಾಗತ್ತವ ನಾವು ನೋಡಿದೆವು. ಆದರೂ ಇನ್ನೂ ತನಕ ಯಾಕೆ ಆಗಿಲ್ಲ ಗೊತ್ತಿಲ್ಲ. ಅದನ್ನು ಗೌರ್ಮೆಂಟ್ ಸರ್ಕಾರ ಆಗಲಿ ಸಚಿವರಾಗಲಿ ಅದನ್ನು ಕ್ರಮ ತಗೊಂಡು ಎಲ್ಲರದು ಗೌರ್ಮೆಂಟ್ ಸರ್ಕಾರ ಆಗಲಿ ಸಚಿವರಾಗಲಿ ಎಲ್ಲರೂ ಒಂದು ಸಾವಿರ ಸಾವಿರ ರೂಪಾಯಿ ಕೊಡಿಸಿದ್ರೆ ಆ ಕಬ್ಬಿನ ದರ ಏರಿಕೆ ಆಗ್ತೈತಿ. ಹಂಗೆ ಎಲ್ಲರೂ ಕೊಡ್ಕೊಂಡು ಏರಿಕೆ ಮಾಡೋದು ತಮ್ಮಲ್ಲಿ ಮನವಿ ಮಾಡ್ಕೋತೇನೆ. ಯಾಕಂದ್ರೆ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ರೈತರಿಗೆ ಬೆಂಬಲ ಕೊಟ್ಟಿದ್ದೆವು. ಈ ಬರೋದಿಲ್ಲ ದಿನದಲ್ಲಿ ಅವರು ಏರಿಕೆ ಮಾಡೋದಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡಬೇಕಾಗ್ತೈತಿ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕದಾಗ ಆಗಲಿ ಬೆಳಗಾವಿ ಜಿಲ್ಲೆದಾಗಲಿ ಹೋರಾಟ ಮಾಡ್ತೇವೆ. ಇಲ್ಲ ಎನ್ ಎಚ್ ಫೋರ್ ಹವೆ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಹವೆ ನಾವು ಏರಿಕೆ ಮಾಡೋದಿಲ್ಲ. ಏನು ಎರಡೇ ದಿನದಲ್ಲಿ ನಾವು ಪೂರಾ ಬಂದ್ ಮಾಡಬೇಕಾಗಿ ತಮ್ಮಲ್ಲಿ ಎಚ್ಚರಿಕೆ ಹೇಳ್ತೇವೆ. ಅದನ್ನು ಏನು ಐತ್ರ ಅವರಿಗೆ ಆಸೆ ತೋರಿಸಿಲ್ಲ ಅಂದ್ರೆ ಒಂದು ಟನ್ನಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಆಗ್ಬೇಕು ಸರ್. ಈ ಕೇಂದ್ರ ಸರ್ಕಾರ ಮತ್ತು ಗೌರ್ಮೆಂಟ್ ಸರ್ಕಾರ ಕೂಡಿ ಒಂದು ಸಾವಿರ ಸಾವಿರ ರೂಪಾಯಿ ಕೊಟ್ಟಿದ್ರೆ ಅದೇನೋ ಆಗ್ತೈತಿ ರೈತರಿಗೆ. ಈ ಥರ ಮಾಡ್ಕೊಂಡು ಒಂದಿಟ್ಟು ಎಲ್ಲರೂ ಬೆಂಬಲ ಕೊಟ್ಕೊಂಡು ರಾಜಕೀಯ ನೋಡ್ರಿ ಸರ್, ಎಲ್ಲರೂ ಹೋಗ್ತಾರ, ಓಟಿಗೆ ಹೋಗ್ತಾರ, ಅವ್ರದ್ದು ತಿನ್ನೋದು ಅನ್ನ ಆ ರಾಜಕೀಯ ತಿಂತಾರ. ಈಗ ಪ್ರತಿಯೊಬ್ಬರು ಈ ರಾಜಕೀಯ ರೈತರ ಬೆಂಬಲ ನಿಲ್ಲದಿಲ್ಲ ಅಂದ್ರೆ ನಾವು ಎಲ್ಲರಿಗೂ ಸಾಥ್ ಕೊಡೋದಿಲ್ಲ ಅಂದ್ರೆ ಏನು ಮಾಡೋದು ಸರ್? ಯಾರ ರೈತರು ಒಬ್ಬ ರೈತರ ಬೆವರು ಸುರಿಸಿದ್ರೆ ನಾವು ಅನ್ನ ತಿನ್ನೋದ. ಅವ್ ಎಲ್ಲರೂ ಒಂದು ಸಾಥ್ ಕೂಡಿ ಒಂದು ಐದ್ನೂರು ರೂಪಾಯಿ ಜಾಸ್ತಿ ಮೂರು ಸಾವಿರ ಐತೆ ಸರ್. ಈಗ ಮೂರು ಸಾವಿರ ಐದ್ನೂರು ರೂಪಾಯಿ ಕೊಟ್ಟಿದ್ರೆ ಇವ್ರ ಕಡೆಯಿಂದ ಏನು ಸ ಕಮ್ಮಿ ಆಗೋಲ್ಲ ಸರ್. ದಯವಿಟ್ಟು ಅದನ್ನೊಂದು ಮನವಿ ಮಾಡೋದಕ್ಕೆ ನಮ್ದು ಮನವಿ.
ಸರ, ನಾವೇನ್ ನಾವೇನ ಅವ್ರ ಮನಿಂದ ಕೇಳತ್ತಿಲ್ರಿ, ಸರ್ಕಾರದಿಂದ ಕೇಳತ್ತು.
ಸಕ್ರಿನೂ ಬೇಕಾದಾಗ ಮಾರತ್ತಲ್ಲ ಸರ.
ಹೌದಾ? ಅವ್ರು ಮಂತ್ರಿ ಆಗ್ಲಿ ಪ್ರಧಾನ ಮಂತ್ರಿ ಆಗ್ಲಿ ಅವ್ರ ಮನಿಂದ ಕೊಡ ಕೊಡಬೇಕಿಲ್ಲ ನಾವು ರೊಕ್ಕ ನಮ್ಗೆ ರೈತರಿಗೆ. ಹಾ, ಗೌರ್ಮೆಂಟ್ ಇಂದ ಕೊಡ್ರಿ.
ಅಲ್ರಿ, ನಲ್ವತ್ತೆಂಟು ರೂಪಾಯಿ ಕಿಲೋ ಸಕ್ರಿ ಮಾರಾಕತ್ತವ್ರಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಾಕ ಏನಾಗ್ತೈತ್ರಿ?
ಕೊಡಕ್ ಏನಾಗದ್ರಿ ಅವ್ರಿಗೆ?
ಹಾ, ನಲ್ವತ್ತೆಂಟು ಐವತ್ತು ರೂಪಾಯಿ ಸಕ್ರಿ ಮಾರಾತಾರ್ರಿ. ಹಾ.
ಸೊಲ್ಲಾಪುರ ಹಾಗೂ ಎಲ್ಲ ಒಂದು ವೃತ್ತಗಳಲ್ಲಿ ಏನು ಕಳೆದ ಐದಾರು ದಿನಗಳಿಂದ ಏನು ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ನಿಗದಿತ ಬೆಲೆಯನ್ನು ಸರ್ಕಾರಿ ಕಾರ್ಖಾನೆಯ ಮಾಲೀಕರು ಕೊಡಲಿ ಅಂತೇಳಿ ಏನು ರೈತರು ನ್ಯಾಯಯುತವಾದ ಬೇಡಿಕೆಯನ್ನು ಇಟ್ಟುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ರೈತರು ರಸ್ತೆಗೆ ಇಳಿದು ಈ ಹೋರಾಟ ನೋಡಿದ್ರೆ ನಿಜವಾಗ್ಲೂ ಮನಸ್ಸಿಗೆ ನೋವಂತ ನೋವು ಉಂಟು ಮಾಡುವಂಥ ಸಂಗತಿ. ಈ ಸಚಿವರು, ಶಾಸಕರುಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನೀವು ರೈತರ ಬಗ್ಗೆ ನಿಜವಾದ ನಿಮಗೆ ಕಾಳಜಿ ಅನ್ನೋದಿದ್ರ ನೀವು ರೈತರ ಪರವಾಗಿ ನೀವು ರೈತರು ಮಾಡುವಂಥ ಹೋರಾಟಕ್ಕೆ ಬಂದು ಅವರಿಗೆ ಬೆಂಬಲ ಸೂಚಿಸಿ ಅವರ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ಮಾನ್ಯ ಸಚಿವರುಗಳು ಮತ್ತು ಮಾನ್ಯ ಮುಖ್ಯಮಂತ್ರಿ ಮತ್ತು ಸರ್ಕಾರಿ ಕಾರ್ಖಾನೆಯ ಮಾಲೀಕರು ನೀವು ಬಂದು ರೈತರಿಗೆ ಸ್ಪಂದಿಸುವಂಥ ಕೆಲಸವನ್ನು ಮಾಡಬೇಕು. ಇಲ್ಲಾಂದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ಬರುವಂಥ ಏನು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆ, ತಾಲೂಕು, ಹೋಬಳಿ ಗ್ರಾಮಗಳಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗ್ತದ. ಮತ್ತು ಸರ್ಕಾರ ಏನು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದೆ, ಬರುವಂಥ ದಿನಗಳಲ್ಲಿ ನಿಮ್ಮ ಸರ್ಕಾರದ ಏನು ಠೇವಣಿಗಳನ್ನ ನೀವು ಕಳ್ಕೊತೀರಾ ಅಂತ ಹೇಳಕ್ಕೆ ನಾನು ಎಚ್ಚರಿಕೆ ಕೊಡ್ತೀನಿ. ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರರು, ರೈತರು ಒಂದು ಕಾರ್ಖಾನೆಗೆ ಒಂದು ಟನ್ ಏನು ಕಬ್ಬು ಕಬ್ಬುಗಳನ್ನ ಕೊಡ್ತಾರೆ, ನೂರಾರು ಟನ್ ಕಳಿಸ್ತಾರೆ, ಅದರಲ್ಲಿ ಕಾಟಾದಲ್ಲಿ ಎರಡು ಟನ್ ಕಬ್ಬು ಬಿಡ್ತಾರೆ. ಅದರದೇ ಬರೀ ಮೂರು ಸಾವಿರ ಇವನೇನು ಕೊಡುವಂಥ ಬೆಲೆ ಅದಕ್ಕೂ ಸಾಕಾಗಂಗಿಲ್ಲ, ಮತ್ತು ಅವ್ರಿಗೆ ಮೂಲ ಬೆಲೆನೂ ಇರಂಗಿಲ್ಲ. ಮತ್ತು ಕಾ ಸಕ್ಕರೆ ಕಾರ್ಖಾನೆ ಮಾ ಮಾಲೀಕರು ಏನು ಮಾಡ್ತಾರೆ, ಒಂದು ಟನ್ಗೆ ಹನ್ನೆರಡು ಸಾವಿರ ರೂಪಾಯಿ ಒಂದು ಲಾಭವನ್ನು ಪಡ್ಕೊಂತ ಕೆಲಸ ಮಾಡ್ತಾರೆ. ಆದರೆ ರೈತರಿಗೆ ಯಾಕೆ ಐದುನೂರು ರೂಪಾಯಿ ಒಂದು ಬೇಡಿಕೆಯನ್ನು ಹೆಚ್ಚಿಗೆ ಮಾಡೋಕ್ಕಾಗ್ತಾ ಇಲ್ಲ ಇವ್ರ ಕೈಯಿಂದ? ಇದೊಂದು ಯಕ್ಷ ಪ್ರಶ್ನೆ ಆಗಿದೆ ಇಡೀ ರಾಜ್ಯದ ರೈತರಿಗೆ. ಅದಕ್ಕಾಗಿ ಈ ರೈತರ ಜೊತೆಗೆ ನಾ ಎಲ್ಲ ವಿವಿಧ ಸಂಘಟನೆಗಳು ಮತ್ತು ಇವತ್ತು ಕನ್ನಡ ರಕ್ಷಣಾ ಯೋಜನೆ ಆಗಿರ್ಬೋದು ಮತ್ತು ಹಲವು ಸಂಘಟನೆಗಳು ಏನು ರೈತರ ಪರವಾಗಿ ಬೆನ್ನಿಗೆ ನಿಂತ್ಕೊಂಡಿದ್ದಾವ. ನೀವು ಏನಾದರೂ ರೈತರಿಗೆ ನ್ಯಾಯ ಕೊಡಿಸಿ ಹೋದಲ್ಲಿ ಮತ್ತೆ ಇನ್ನೂ ಈ ಹೋರಾಟದ ರೂಪ ಬೇರೆ ಆಗ್ತದೆ ಅಂತ ಹೇಳಿ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೀನಿ.
ಆಗಲೇಬೇಕು, ಆಗಲೇಬೇಕು, ಕಬ್ಬಿನ ದರ ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, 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 ಆಗಲೇಬೇಕು. ಆಗದಿಲ್ಲಂದರೆ ಉಗ್ರವಾಗಿ ಹೋರಾಟ, ಆಗದಿಲ್ಲಂದರೆ ಉಗ್ರವಾಗಿ ಹೋರಾಟ. ಆಗಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು.
ಯುವಸೇನೆಗೆ ವೇದಿಕೆ ಯುವಸೇನೆಗೆ ಆಗದಿಲ್ಲಂದ್ರೆ ಉಗ್ರವಾಗಿ ಹೋರಾಟ, ಆಗದಿಲ್ಲಂದ್ರೆ ಉಗ್ರವಾಗಿ ಹೋರಾಟ.
ನ್ಯಾಯ ಸಿಕ್ಕಿದರೆ ಶಾಂತಿ.
ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, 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 ಅನ್ಯಾಯ.
ಸಿಕ್ಕಿದರೆ ಶಾಂತಿ.
ಇಲ್ಲಾಂದ್ರೆ ಕ್ರಾಂತಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ನ್ಯಾಯ ಸಿಗುವವರೆಗೂ ಹೋರಾಟ, ನ್ಯಾಯ ಸಿಗುವವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅನ್ಯಾಯ, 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 ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಆಗ್ಲೇಬೇಕು, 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 ಆಗ್ಲೇಬೇಕು. ಕಬ್ಬಿನ ದರ ಬೆಲೆ ಏರಿಕೆ ಆಗ್ಲೇಬೇಕು.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ. ಕಬ್ಬು ಬೆಳೆಗಾರರ ಮೂರು ಸಾವಿರದ ಐದುನೂರು ರೂಪಾಯಿ ಟನ್ನಿಗೆ ಬೆಲೆ ನಿಗದಿ ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು,
ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ಬೆಲೆ ನಿಗದಿ ಆಗಲೇಬೇಕು. ಧಿಕ್ಕಾರ, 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 ಧಿಕ್ಕಾರ.
ಆಗ್ಲೇಬೇಕು, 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 ಆಗ್ಲೇಬೇಕು. ಬೇಕೇ ಬೇಕು.
ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ನಿಗದಿ ಆಗಲೇಬೇಕು, ಆಗಲೇಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ರೈತರ ಪರ ಹೋರಾಟಕ್ಕೆ,
ಜಯವಾಗ್ಲಿ.
ರೈತರ ಪರ ಹೋರಾಟಕ್ಕೆ, ರೈತರ ಪರ ಹೋರಾಟಕ್ಕೆ,
ನ್ಯಾಯ ಬೇಕು.
ರೈತರ ಪರ ಹೋರಾಟಕ್ಕೆ.
ಬೇಕೇ ಬೇಕು.
ರೈತರಿಗೆ ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, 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 ಆಗ್ಲೇಬೇಕು. ಆಗದಿಲ್ಲಂದರೆ ಆಗದಿಲ್ಲಂದರೆ
ಆಗ್ಲೇಬೇಕು, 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 ಬೇಕೇ ಬೇಕು, ಬೇಕೇ ಬೇಕು.
ಅನ್ಯಾಯ, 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 ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ಟನ್ನಿಗೆ, ಪ್ರತಿ ಟನ್ನಿಗೆ ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಶಾವಿಗೆ.